ಪ್ರಾಣ ಕೊಡ್ತಿದ್ದಂಥ ಸಂಗೀತಗೆ ಗೂಟ ಇಟ್ಟ ಅಂತಲೇ ಹೇಳ್ಬೋದು ಈ ಬಾರಿ ಪ್ರತಾಪ್. ಹೌದು, ಡ್ರೋನ್ ಪ್ರತಾಪ್ ಅಸಲಿ ಆಟ ಈಗ ಶುರು ಮಾಡ್ದ ಅಂತಲೇ ಇಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅಯ್ಯೋ ಪಾಪ ಅನ್ನೋಷ್ಟು ನಿಜಕ್ಕೂ ಕೂಡ ಅವನು ಪಾಪವಾಗಿಲ್ಲ ಎಂಬುದು ಇಲ್ಲಿ ಗೊತ್ತಾಗ್ತದೆ. ಯಾಕೆಂದರೆ ಎಲ್ಲ ಆತನಿಗೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಆದರೆ ವಿನಯ್ ಹೇಳಿದ ರೀತಿಯಲ್ಲಿ ಡ್ರೋನ್ ಪ್ರತಾಪ್ ಪಕ್ಕಾ ಮೈಂಡ್ ಗೇಮೇ ಆಡ್ತಿದ್ದಾನೆ. ಯಾಕೆ ಅಂತಂದರೆ ಈ ವಾರ ಪ್ರತಾಪ್ ನಾಮಿನೇಷನ್ ಆಗಿರ್ತಾನೆ. ಇನ್ನು ನಾಮಿನೇಷನಿಂದ ಯಾರನ್ನಾರು ಒಬ್ರನ್ನ ಸೇವ್ ಮಾಡ್ಬೋದು ಅಂತೇಳಿ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೂಡ ಸಂಗೀತಕ್ಕೆ ಒಂದು ಪವರ್ ಕೊಡ್ತಾರೆ. ಈ ಪವರ್ನ ಬಳಸಿ ಡ್ರೋನ್ ಪ್ರತಾಪ್ಗೆ ಅಯ್ಯೋ ಅನಿಸಿ ಆತನನ್ನೇ ಉಳಿಸ್ತಾಳೆ. ಇನ್ನು ಅದರ ಕೃತಜ್ಞತೆಯೂ ಕೂಡ ಇಲ್ಲದಂಥ ಪ್ರತಾಪ್ ಇಲ್ಲಿ ಕೊಟ್ಟಂಥ ಟಾಸ್ಕ್ ಟಿಕೆಟ್ ಟು ಫಿನಾಲೆ ಎಂಬ ಟಾಸ್ಕಲ್ಲಿ ಪ್ರತಾಪ್ ಇಲ್ಲಿ ಗೆಲ್ತಾನೆ. ಪ್ರತಾಪ್ ಗೆದ್ದ ನಂತರ ಪ್ರತಾಪ್ಗೆ ಹೇಳ್ತಾರೆ, ನೀವು ಯಾರನ್ನ ಹೊರಗಿಡಲು ಬಯಸ್ತೀರಾ ಅಂದಾಗ ನಾನು ಸಂಗೀತ ಅವ್ರನ್ನ ಹೊರಗಿಡಲು ಬಯಸ್ತೀನಿ. ಯಾಕೆ ಅಂತಂದರೆ ಸಂಗೀತ ಅವ್ರೇನಾದರೂ ನನ್ನ ಜೊತೆ ಆಟ ಮುಂದೆ ಒರೆಸಿದ್ರೆ ಖಂಡಿತ ಅವ್ರ ಮುಂದೆ ಹೋಗೇ ಹೋಗ್ತಾರೆ, ನಂಗೆ ಅದರಿಂದ ತೊಂದರೆ ಆಗ್ಬೋದು. ಆ ಕಾರಣಕ್ಕಾಗಿ ನಾನು ಅವ್ರನ್ನ ಹೊರಗೆ ಇಡ್ತೀನಿ ಅಂತಿದ್ದಂಗೆ ಸಂಗೀತಗೆ ಆಕಾಶನೇ ಕಳಚಿ ಬಿದ್ದಂಥ ಅನುಭವ ಆಗುತ್ತೆ. ಅಲ್ಲೇ ಬಿದ್ದು.